ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತಹ ಐದರಿಂದ ಆರು ಬಿಗ್ ಬ್ರೇಕಿಂಗ್ ನ್ಯೂಸ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಇಲ್ಲಿ ಕೆಲವೊಂದು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತಹ ಸುದ್ದಿಗಳಿದೆ, ಇನ್ನು ಕೆಲವೊಂದು ಮಾರ್ಕೆಟ್ಗೆ, ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತಹ ಸುದ್ದಿಗಳಿದಾವೆ. ನೋಡೋಣ, ಎಲ್ಲವನ್ನು ಕೂಡ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಆಸ್ ಯೂಶುವಲ್ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇದಾಗಿ ಹಿಂದೂಸ್ತಾನ್ ಯೂನಿಲಿವರ್ಗೆ ಸಂಬಂಧಪಟ್ಟಂತೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಅದೇನು ಅಂತ ನಾವು ನೋಡಿದ್ರೆ ನೋಡಬಹುದು, H U L approves demerger of ice cream business into an independent listed entity. ಅಂದ್ರೆ ಕಂಪನಿಯ ಐಸ್ ಕ್ರೀಮ್ ಬಿಸ್ನೆಸ್ ಏನಿದೆ ಅದನ್ನ ಸಪರೇಟ್ ಆಗಿ ಲಿಸ್ಟ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ, ಡಿಮರ್ಜ್ ಮಾಡಿ. So, ಹೇಗೆ ನಾವು ಈ ಹಿಂದೆ ರಿಲಯನ್ಸ್ ಇಂಡಸ್ಟ್ರೀಸ್ ಇಂದ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಲಿಸ್ಟ್ ಆಯ್ತು, ಅದೇ ರೀತಿ ಎಚ್ ಯು ಎಲ್ ಇಂದ ಐಸ್ ಕ್ರೀಮ್ ಬಿಸ್ನೆಸ್ ಅನ್ನ ಸಪರೇಟ್ ಲಿಸ್ಟ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಹಾಗೆ ಇದು ನೋಡಬಹುದು, subject to approval of the board and the shareholders of the scheme of demerger to be placed before board early next year. ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಹುಶಃ ಕ್ಯೂ ಫೋರ್ ಅಲ್ಲಿ ನಿರ್ಧಾರವನ್ನು ತಗೊಳ್ಬಹುದು ಅಂತ ಹೇಳ್ತಿದೆ. ಇದಕ್ಕೆ ಬೋರ್ಡ್ ಆಫ್ ಡೈರೆಕ್ಟರ್ಸ್ ನ ಅಪ್ರೂವಲ್ ಬೇಕಾಗುತ್ತೆ, ಜೊತೆಗೆ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಕೂಡ ಬೇಕಾಗುತ್ತೆ. ಹಾಗೆ ಪ್ಲಾನ್ ಕೂಡ ಮುಂದಿನ ದಿನಗಳಲ್ಲಿ ಅನೌನ್ಸ್ ಮಾಡ್ತಾರೆ. ಅಂದ್ರೆ scheme of demerger H U L share holders ಗೆ ಐಸ್ ಕ್ರೀಮ್ ಬಿಸ್ನೆಸ್ ಏನು ಸಪರೇಟ್ ಲಿಸ್ಟ್ ಆಗುತ್ತೆ, ಅದರ ಶೇರ್ಗಳು ಸಿಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಮುಂದಿನ ದಿನಗಳಲ್ಲಿ ಕಂಪನಿ ರಿಲೀಸ್ ಮಾಡುತ್ತೆ, once approval, especially board approval ಆದ್ಮೇಲೆ. ಈಗ ಜಸ್ಟ್ ಪ್ರಿನ್ಸಿಪಲ್ ಅಪ್ರೂವಲ್ ಸಿಕ್ಕಿದೆ, ಬೋರ್ಡ್ ಅಪ್ರೂವಲ್ ಆದ್ಮೇಲೆ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಅನ್ನು ಕೂಡ ಕಂಪನಿ ತಗೊಳುತ್ತೆ. ಇದರಿಂದ ಹಿಂದೂಸ್ತಾನ್ ಯೂನಿಲಿವರ್ ನಾಳೆ ಸುದ್ದಿಯಲ್ಲಿರುತ್ತೆ, ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. F M C G segment ಅಲ್ಲಿ company number one stock according to market cap, nearly ಆರು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ, ಇವನ್ ಫೈವ್ ಇಯರ್ಸ್ ಅಲ್ಲೂ ಕೂಡ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, ಬರೀ twenty one percent. But till twenty twenty one ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಈ ಕಂಪನಿ ಕೊಟ್ಟಿತ್ತು ನೋಡಬಹುದು. ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿತ್ತು. But twenty one onwards consolidate ಆಗ್ಬಿಟ್ಟಿದೆ. ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ ಸ್ಟಾಕ್ ಅಲ್ಲಿ, ಪೂರ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಜೊತೆಗೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಕೂಡ ಸ್ಟಾಗ್ನೆಂಟ್ ಆಗಿದೆ. ಇದು ಒಂದು ಲಾರ್ಜ್ ಕ್ಯಾಪ್ ಕಂಪನಿ ಆಗಿರೋದ್ರಿಂದ ಬಿಗ್ ಚೇಂಜಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಕ್ ಆಗೋದಿಲ್ಲ. Three percent, five percent, eight percent ಈ ರೀತಿ ಚೇಂಜಸ್ ಆಗ್ತಾ ಇರುತ್ತೆ. ಅದು ಕೂಡ ಒಂದು ಕಾರಣ ಅಂತಾನೆ ಹೇಳ್ಬೋದು ಕಂಪನಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಲಿಕ್ಕೆ. ಬಟ್ ಪೊಟೆನ್ಶಿಯಲ್ ಇರುವಂತ ಕಂಪನಿ, ನೋಡೋಣ ಎಷ್ಟು ಸ್ಟ್ರಾಂಗ್ ಆಗಿ ಕಂಪನಿ ಕಮ್ ಬ್ಯಾಕ್ ಮಾಡುತ್ತೆ ಮುಂದಿನ ದಿನಗಳಲ್ಲಿ ಅಂತ. ನಂತರ ಎರಡನೇ ನ್ಯೂಸ್ಗೆ ಬರೋದಾದ್ರೆ H D F C bank. H D F C bank ಅಲ್ಲಿ ಇವತ್ತು one point nine one percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಇವತ್ತು ಯಾಕಪ್ಪ ಈ ನ್ಯೂಸ್ ಕವರ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಕಂಪನಿ ಆಲ್ ಟೈಮ್ ಹೈ ಅನ್ನ ಟಚ್ ಮಾಡಿದೆ ಇವತ್ತು. ನೋಡ್ಬೋದು, ಇವತ್ತಿನ ಹೈ ಸಾವಿರದ ಎಂಟುನೂರ ಮೂರು, ಫಿಫ್ಟಿ ಟು ವೀಕ್ ಹೈ ಕೂಡ ನೋಡ್ಬೋದು ಸಾವಿರದ ಎಂಟುನೂರ ಮೂರು. ಜೊತೆಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಏನು ಎರಡ್ ಸಾವಿರದ ಇಪ್ಪತ್ತೊಂದರ ಹೈ ಅದನ್ನ ಬೀಟ್ ಮಾಡಿ ಮೇಲೆ ಹೋಗಿದೆ ಸ್ಟಾಕ್ ಇವತ್ತು. ಆಲ್ ಟೈಮ್ ಹೈ ಅನ್ನ ಅಚೀವ್ ಮಾಡಿ ಸ್ಟಾಕ್ ನೋಡೋಣ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡುತ್ತಂತ ನೋಡಬಹುದು. H D F C Bank stock hits all time high above thousand eight hundred as trading volume surge on M S C I rejig inflows. M S C I rejig ಕೂಡ ಇವತ್ತಿಂದ ಶುರುವಾಗಿದೆ. ಸೊ ಅದು ವಾಲ್ಯೂಮ್ಸ್ ಅನ್ನ ಇನ್ಕ್ರೀಸ್ ಮಾಡಿದೆ H D F C bank ಅಲ್ಲಿ. ಅದು ಕೂಡ ಇವತ್ತು ಕಾರಣ ಆಗಿದೆ ಕಂಪನಿ ಈ ರೀತಿ ಆಲ್ ಟೈಮ್ ಹೈ ಅನ್ನ ಅಚೀವ್ ಮಾಡ್ಲಿಕ್ಕೆ ಅಂತ ಹೇಳ್ಬೋದು.
ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಿಕ್ಸ್ಟೀನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಇಲ್ಲೂ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿಲ್ಲ. Number one stock according to market cap private banking sector ಅಲ್ಲಿ, ಬಟ್ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ. ಇಲ್ಲೂ ಕೂಡ ಅಷ್ಟೇ, ಟ್ವೆಂಟಿ ಟ್ವೆಂಟಿ ಒನ್ ವರೆಗೂ ಸಾಲಿಡ್ ಪರ್ಫಾರ್ಮೆನ್ಸ್ ಈ ಕಂಪನಿ ಕೊಟ್ಟಿತ್ತು. ನೀವು ಇಲ್ಲಿ ನೋಡಬಹುದು, twenty twenty one high consistent ಆಗಿ ಕಂಪನಿ ಪರ್ಫಾರ್ಮ್ ಮಾಡಿತ್ತು. ಬಟ್ ಟ್ವೆಂಟಿ ಟ್ವೆಂಟಿ ಒನ್ ನಂತರ ಎಚ್ ಯು ಎಲ್ ತರನೇ ಇದು ಕೂಡ ಕನ್ಸಾಲಿಡೇಟ್ ಆಗಿದೆ. ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಬಟ್ ಇದು ಕೂಡ ಪೊಟೆನ್ಶಿಯಲ್ ಇರುವಂತಹ ಕಂಪನಿ, ಅದರಲ್ಲಿ ಡೌಟ್ ಇಲ್ಲ. ತುಂಬಾ ಜನ ಕಾಯ್ತಾ ಇದ್ದಾರೆ ಯಾವಾಗ ಈ ಕಂಪನಿ ಕಮ್ ಬ್ಯಾಕ್ ಮಾಡುತ್ತೆ ಸ್ಟ್ರಾಂಗ್ ಆಗಿ ಅಂತ. ನೋಡೋಣ, ಸೂನರ್ ಆರ್ ಲೇಟರ್ ಖಂಡಿತ ಕಮ್ ಬ್ಯಾಕ್ ಮಾಡುವಂತ ಎಲ್ಲ ತಾಕತ್ತು ಈ ಕಂಪನಿಗಿದೆ. ನೆಕ್ಸ್ಟ್ ಅದಾನಿ ಗ್ರೂಪ್ ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ ಜಿ ಕ್ಯೂ ಜಿ ಪಾರ್ಟ್ನರ್ಸ್ ಕಡೆಯಿಂದ. ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂದ್ರೆ don't see U S actions having material impact on Adani Group business. Business Adani Group ನ ಬಿಸ್ನೆಸ್ ಮೇಲೆ ಯಾವುದೇ ಮೆಟೀರಿಯಲ್ ಇಂಪ್ಯಾಕ್ಟ್ ಆಗೋಲ್ಲ ಯು ಎಸ್ ಆಕ್ಷನ್ಸ್ ಅಂತ ಹೇಳ್ತಾ ಇದೆ. ಜಿ ಕ್ಯೂ ಜಿ ಪಾರ್ಟ್ನರ್ಸ್ ನಿಮಗೆ ಗೊತ್ತಿದೆ, ಅದಾನಿ ಗ್ರೂಪ್ ಅಲ್ಲಿ ತುಂಬಾ ಬಿಗ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿರುವಂತವ್ರು. ಅವರು ಈ ಮಾತನ್ನ ಹೇಳ್ತಿದ್ದಾರೆ ಅಂತಂದ್ರೆ as a investors big news ಅಂತ ಹೇಳ್ಬೋದು. ಬಟ್ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ನ್ಯೂಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇಲ್ಲಿ, except for Adani Green Energy. Adani Green Energy ಬಿಟ್ಟು ಬೇರೆ ಸ್ಟಾಕ್ ಗಳಲ್ಲಿ ಅಷ್ಟು ಇಂಪ್ಯಾಕ್ಟ್ ಆಗೋಲ್ಲ, ಎಸ್ಪೆಷಲಿ ಮೆಟೀರಿಯಲ್ ಇಂಪ್ಯಾಕ್ಟ್ ಆಗಲ್ಲ, ಬಿಸ್ನೆಸ್ ಇಂಪ್ಯಾಕ್ಟ್ ಆಗಲ್ಲ ಅನ್ನುವಂತ ಮಾತನ್ನ ಇವರು ಹೇಳ್ತಿದ್ದಾರೆ. We understand that Adani companies do not need to raise more capital at this point, says the investment firm. ಅಂದ್ರೆ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ, ಅದಾನಿ ಗ್ರೂಪ್ ಯಾವಾಗೆಲ್ಲ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ ಆಗೆಲ್ಲ ಈ ರೀತಿಯ ಅಟ್ಯಾಕ್ಗಳು ಶುರುವಾಗಿದೆ. ಟ್ವೆಂಟಿ ತ್ರೀ ಜನವರಿಯಲ್ಲೂ ಅಷ್ಟೇ ಎಫ್ ಪಿ ಒ ಅನೌನ್ಸ್ ಮಾಡಿತ್ತು ಕಂಪನಿ. ಎಫ್ ಪಿ ಒ ನಾಳೆ ಓಪನ್ ಆಗುತ್ತೆ. ಇವತ್ತು ಹಿಂಡೆನ್ಬರ್ಗ್ ಆರೋಪ ಬಂತು. ಈಗ ಮೊನ್ನೆ ಬಾಂಡ್ ಮೂಲಕ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದ್ರು, ಬಾಂಡ್ ಅನೌನ್ಸ್ ಮಾಡಿದ್ರು, ಅದು ಓಪನ್ ಆಗ್ಬೇಕು. ಅಷ್ಟರಲ್ಲಿ ಯು ಎಸ್ ಅಲ್ಲಿ ಇಂಡೈಟ್ಮೆಂಟ್ ಆಯ್ತು. ಸೊ ಯಾವಾಗೆಲ್ಲ ಇವರು ಫಂಡ್ ರೈಸ್ ಮಾಡಕ್ ಹೋಗ್ತಿದಾರೋ ಅಂತ ಸಂದರ್ಭದಲ್ಲ ಒಂದಲ್ಲ ಒಂದು ಆರೋಪ ಬರ್ತಾ ಇದೆ ಇವ್ರ ಮೇಲೆ. ಈಗ ಬಂದಿರೋದಂತೂ ಸೀರಿಯಸ್ ಆರೋಪ ಆಗಿದೆ. ಬಟ್ ನೋಡೋಣ ಯಾವ ರೀತಿ ಔಟ್ಕಮ್ ಬರುತ್ತೆ ಅಂತ. ಇವರಂತೂ ಅದಾನಿ ಗ್ರೀನ್ ಎನರ್ಜಿ ಇಂಪ್ಯಾಕ್ಟ್ ಆಗುತ್ತೆ ಅಥವಾ ಆಗಬಹುದು, ಗ್ರೂಪ್ ನ ಬೇರೆ ಕಂಪನೀಸ್ ಅಲ್ಲಿ ಇಂಪ್ಯಾಕ್ಟ್ ಆಗಲ್ಲ ಅಂತ ಹೇಳ್ತಿದ್ದಾರೆ. ಹೀಗಾಗಿ ಒಂದು ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು ಅದಾನಿ ಗ್ರೀನ್ ಬಿಟ್ಟು ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿರೋರಿಗೆ. ಹಾಗೆ ನಾವು ಇವತ್ತಿನ ವಿಡಿಯೋದಲ್ಲೂ ಕೂಡ ನೋಡಿದ್ವಿ, ಅಂದ್ರೆ ಸಂಜೆ ವಿಡಿಯೋದಲ್ಲಿ ಅದಾನಿ ಗ್ರೂಪ್ ನ ಎನರ್ಜಿ ರಿಲೇಟೆಡ್ ಶೇರ್ಗಳಲ್ಲಿ ಮಾತ್ರ ಅಂಡರ್ ಪರ್ಫಾರ್ಮೆನ್ಸ್ ಬಂದಿತ್ತು. ಹಾಗೆ ಅದಾನಿ ಗ್ರೀನ್ ಅಲ್ಲಿ ನೈನ್ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅಲ್ಲೇ ಬಿಗ್ ಇಂಪ್ಯಾಕ್ಟ್ ಕೂಡ ಆಗ್ತಾ ಇರೋದು. ಹಾಗಾಗಿ ಇವರ ಸ್ಟೇಟ್ಮೆಂಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೋಡಬಹುದು, ಟ್ವೆಂಟಿ ಪರ್ಸೆಂಟ್ ಸ್ಟೇಕ್ ಅನ್ನು ಹೊಂದಿದ್ದಾರೆ ಅವರು ಅದಾನಿ ಗ್ರೂಪ್ ಆಫ್ ಕಂಪನೀಸ್ ಅಲ್ಲಿ. ಅದು ಯಾವುದೋ ಒಂದು ಕಂಪನಿ ಅಂತಲ್ಲ, ಸುಮಾರು ಕಂಪನೀಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ದಾರೆ. ಹಾಗಾಗಿ ಬಿಗ್ ಸ್ಟೇಟ್ಮೆಂಟ್ ಆಗುತ್ತೆ ಇವರ ಈ ಹೇಳಿಕೆ. ಹಾಗೆ ಇನ್ನೊಂದು ನ್ಯೂಸ್ ನೋಡಬಹುದು, ಟೋಟಲ್ ಎನರ್ಜಿ. ಟೋಟಲ್ ಎನರ್ಜಿ ಈ ಕಂಪನಿ ಕೂಡ ಅದಾನಿ ಗ್ರೂಪ್ ಅಲ್ಲಿ ಇನ್ವೆಸ್ಟ್ ಮಾಡಿರುವಂತವ್ರೆ. Total Energies it will halt new investments in Adani Group company. ಅಂದ್ರೆ ಇವರು ಕೂಡ ಹೊಸ ಇನ್ವೆಸ್ಟ್ಮೆಂಟ್ ಅನ್ನ ಸ್ಟಾಪ್ ಮಾಡ್ತೀವಿ ಆಸ್ ಆಫ್ now. ಅಂದ್ರೆ ಏನು ಆರೋಪ ಬಂದಿದೆ ಅದರ ಬಗ್ಗೆ ಅಪ್ಡೇಟ್ ಬರೋವರೆಗೂ, ಪ್ರಾಪರ್ ಅಪ್ಡೇಟ್ ಬರೋವರೆಗೂ ಅಂತ ಹೇಳಿದ್ದಾರೆ. ಅದಾನಿ ಗ್ರೂಪ್ ಅಲ್ಲಿ ಇವರು ಕೂಡ ಇನ್ವೆಸ್ಟ್ ಮಾಡಿದ್ದಾರೆ. ನಿಮ್ಗೆ ಗೊತ್ತಿದೆ, ಅದಾನಿ ಟೋಟಲ್ ಗ್ಯಾಸ್ ಅಂತ ಕರಿತಾ ಇದ್ವಿ. ಟೋಟಲ್ ಅಂಡ್ ಅದಾನಿ ಇಬ್ಬರು ಜಾಯಿಂಟ್ ವೆಂಚರ್ ಅಲ್ಲಿ ಇರುವಂತದ್ದು. ಇವರು ಈಗ ಹಾಲ್ಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅದೇನ್ ತೊಂದರೆ ಇಲ್ಲ, ಯಾಕಂದ್ರೆ ಯಾವುದೇ ಇನ್ವೆಸ್ಟರ್ಸ್ ಕೂಡ ಈ ರೀತಿಯ ಆರೋಪಗಳು ಬಂದಾಗ ಕೇರ್ಫುಲ್ ಆಗಿ ಇರಬೇಕು, ಕೇರ್ಫುಲ್ ಆಗಿ ಇರ್ತಾರೆ ಕೂಡ. ಅದೇ ರೀತಿ ಕೇರ್ಫುಲ್ನೆಸ್ ಅನ್ನ ಇವರು ತೋರಿಸ್ತಿದ್ದಾರೆ. ನೋಡೋಣ ಮುಂದುವರೆದು ಯಾವ ರೀತಿಯ ಔಟ್ಕಮ್ ಬರುತ್ತೆ ಅಮೆರಿಕದಿಂದ, ಅದ್ರ ಮೇಲೆ ಅವರು ಇನ್ವೆಸ್ಟ್ಮೆಂಟ್ ಮಾಡೋದು ಕೂಡ ಡಿಪೆಂಡ್ ಆಗಿರುತ್ತೆ.
ನೆಕ್ಸ್ಟ್ ನ್ಯೂಸ್ ನಾವು ಬರೋದಾದ್ರೆ ನೋಡಬಹುದು, Apple's iPhone production touches ten billion dollar mark in India courtesy P L I. Apple iPhone production ನಿಮಗೆ ಗೊತ್ತಿದೆ, ಇತ್ತೀಚೆಗೆ ನಮ್ಮ ಇಂಡಿಯಾಗೆ ಬಂದಿದ್ದು. ಇಷ್ಟು ದಿನ ಚೈನಾದಲ್ಲಿ ಪ್ರೊಡಕ್ಷನ್ ಮಾಡ್ತಾ ಇದ್ರು, ಈಗ ಇಂಡಿಯಾದಲ್ಲಿ ಪ್ರೊಡಕ್ಷನ್ ಅನ್ನು ಶುರು ಮಾಡಿದ್ದಾರೆ. ಅಬ್ವಿಯಸ್ಲಿ ಅವರು ಸ್ಪೇರ್ ಪಾರ್ಟ್ಸ್ ಅನ್ನ ಬೇರೆ ಕಡೆಯಿಂದ ತಂದ್ರು ಕೂಡ ಇಲ್ಲಿ ಅಸೆಂಬಲ್ ಮಾಡಿ ಇಲ್ಲಿಂದ ಹೊರಗಡೆ ಎಕ್ಸ್ಪೋರ್ಟ್ ಮಾಡ್ತಾರೆ. ಇದರಿಂದ ಸಾಕಷ್ಟು ಬೆನಿಫಿಟ್ ನಮ್ಗೆ ಇದೆ. ಯಾಕಂದ್ರೆ ನಮ್ಮ ಇಂಪೋರ್ಟ್ ಬಿಲ್, ಎಕ್ಸ್ಪೋರ್ಟ್ ಬಿಲ್ ತುಂಬಾನೇ ಡಿಫರೆನ್ಸ್ ಇದೆ. ಹಾಗಾಗಿ ಎಕ್ಸ್ಪೋರ್ಟ್ಸ್ ಆಗೋದ್ರಿಂದ ಇಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿ ಅಥವಾ ಅಸೆಂಬಲ್ ಆಗಿ ನಮ್ಮ ಎಕ್ಸ್ಪೋರ್ಟ್ ಬಿಲ್ ಜಾಸ್ತಿ ಆಗುತ್ತೆ. ಅಟ್ಲೀಸ್ಟ್ ಟ್ರೇಡ್ ಡಿಫಿಸಿಟ್ ಏನಿದೆ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಟೆನ್ ಬಿಲಿಯನ್ ಡಾಲರ್ ಅಂತಂದ್ರೆ not A small number. ಇದಕ್ಕೆ ಕಾರಣ ಪಿ ಎಲ್ ಐ ಸ್ಕೀಮ್ ಅಂತ ಹೇಳ್ತಿದ್ದಾರೆ. ಸೊ ನೋಡಬಹುದು, Riding high on the government's production linked incentive scheme, Apple has achieved remarkable milestone in India. The tech giant's iPhone production reached a freight on board value of ten billion dollar in the first seven months of F Y twenty five. ಇದು ಬರೀ ಏಳು ತಿಂಗಳಲ್ಲಿ ಆಗಿರುವಂತದ್ದು. ಇದು ಇನ್ನು ಐದು ತಿಂಗಳು ಬಾಕಿ ಇದೆ. ಬಿಗ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು. ಖಂಡಿತ ಇದರಿಂದ ನಮ್ಮ ದೇಶಕ್ಕಂತೂ ಬೆನಿಫಿಟ್ ಇದ್ದಿದೆ. ನಂತರ ನಿಮ್ಗೆಲ್ರಿಗೂ ಗೊತ್ತಿದೆ, ಈಗಾಗಲೇ ಮಹಾರಾಷ್ಟ್ರ ಎಲೆಕ್ಷನ್ ಆಗಿದೆ. ಅದಕ್ಕೆ ಮಾರ್ಕೆಟ್ ರಿಯಾಕ್ಟ್ ಕೂಡ ಮಾಡಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ ಬಂದಿದೆ. ಸೆಂಟಿಮೆಂಟ್ ಸ್ವಲ್ಪ ಪಾಸಿಟಿವ್ ಆಗಿದೆ ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ನೋಡಬಹುದು, ಫಿಸ್ಕಲ್ ಪ್ರಾಬ್ಲಮ್ಸ್ ಲೂಮ್. ಸಾಕಷ್ಟು ಫಿಸ್ಕಲ್ ಪ್ರಾಬ್ಲಮ್ಸ್ ಕೂಡ ಇದ್ದೇ ಇದೆ. ಅದನ್ನ ನೀವು ಇಲ್ಲಿ ನೋಡಬಹುದು. Foreign policy on Bangladesh reconsider ಆಗ್ಬೋದು ಅಂತ ಹೇಳ್ತಾರೆ. ಹಾಗೆ active funds may come back, climate finance ice refuses to melt, lessons from Maharashtra government on good governance and more. ಅಂದ್ರೆ ಯಾಕೆ ಫಿಸ್ಕಲ್ ಪ್ರಾಬ್ಲಮ್ಸ್ ಲೂಮ್ ಅಂತ ಹೇಳ್ತಿದ್ದಾರೆ ಅಂತಂದ್ರೆ, ಫ್ರೀಬೀಸ್. ಯಾವುದೇ ಒಂದು ರಾಜ್ಯ ಆಗ್ಲಿ ಅಥವಾ ದೇಶ ಆಗ್ಲಿ ಫ್ರೀಬೀಸ್ ಕೊಡೋದು, ಅದು ಲಾಂಗ್ ಟರ್ಮ್ ಅಲ್ಲಿ ಅದರ ಇಂಪ್ಯಾಕ್ಟ್ ಎಕಾನಮಿ ಮೇಲೆ ನೆಗೆಟಿವ್ ಆಗುತ್ತೆ. ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಆಗೋದಿಲ್ಲ, ಆದ್ರೂ ಕಂಡು ಬರೋದಿಲ್ಲ. ಅದರ ರಿಸಲ್ಟ್ಸ್ ನಮ್ಗೆ ಕಂಡು ಬರೋದು ನಾಲ್ಕೈದು ವರ್ಷಗಳ ನಂತರ. ಹಾಗಾಗಿ ಈ ಫ್ರೀ ಬಿ ಪಾಲಿಟಿಕ್ಸ್ ಏನಿದೆ ಅದು ಖಂಡಿತ ಯಾವ ದೇಶದ ಎಕಾನಮಿಗೂ ಕೂಡ ಒಳ್ಳೇದಲ್ಲ. ಅದು ರಾಜಕಾರಣಿಗಳಿಗೂ ಕೂಡ ಗೊತ್ತಿದೆ, ಅದರಲ್ಲೇನ್ ಡೌಟೇ ಇಲ್ಲ. ಬಟ್ ಏನು ಮಾಡಕ್ಕಾಗೋದಿಲ್ಲ, ಅವರಿಗೆ ಅಧಿಕಾರ ಬೇಕು. ನಾವು ಫ್ರೀ ಬಿ ಕೊಡೋದಕ್ಕಿಂತ ಹೇಗೆ ಜಾಬ್ ಕ್ರಿಯೇಷನ್ ಮಾಡಬೇಕು, ಸ್ಕಿಲ್ಫುಲ್ ಯೂತ್ ಹೇಗೆ ಕ್ರಿಯೇಟ್ ಮಾಡಬೇಕು ಅನ್ನೋದ್ರ ಕಡೆ ಗಮನ ಕೊಟ್ರೆ ಖಂಡಿತ ಬಿಗ್ ಡೆವಲಪ್ಮೆಂಟ್ಸ್ ಆಗುತ್ತೆ ನೆಕ್ಸ್ಟ್ ಫೋರ್ ಫೈವ್ ಇಯರ್ಸ್ ಅಲ್ಲಿ. ಬಟ್ ಎಲ್ಲ ಪಕ್ಷಗಳು ಕೂಡ ಫ್ರೀ ಬಿ ಕಡೆ ವಾಲ್ತಿದ್ದಾವೆ. ಅದಕ್ಕೆ ಕಾರಣನೇ ನಮ್ಮ ಕರ್ನಾಟಕನೇ ಒಂದು ಎಕ್ಸಾಂಪಲ್ ಆಗ್ಬಿಡ್ತು ಅಂತಾನೆ ಹೇಳ್ಬೋದು ಆ ವಿಚಾರದಲ್ಲಿ. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲೇ ಫಸ್ಟ್ ಟೈಮ್ ಆ ರೀತಿಯ ಅನೌನ್ಸ್ಮೆಂಟ್ ಬಂದಿದ್ದು, ಅದು ಈಗ ದೇಶಾಂತರವಾಗಿ ವ್ಯಾಪಿಸ್ಕೊಳ್ತಾ ಇದೆ. ಈವನ್ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಆ ರೀತಿಯ ಅನೌನ್ಸ್ಮೆಂಟ್ ಅನ್ನ ಮಾಡ್ಲಿಲ್ಲ. ಆಗಿದ್ದಂತ ಬಿಜೆಪಿ ಸರ್ಕಾರ ಪರಿಣಾಮ ಸೋತರು. ಅದೇ ಮಾಡೆಲ್ ಬೇರೆ ರಾಜ್ಯಗಳಲ್ಲೂ ಕೂಡ ಬರ್ತಾ ಇದೆ. ಈಗ ಬಿಜೆಪಿ ಕೂಡ ಫ್ರೀ ಬೀಸ್ ಅನೌನ್ಸ್ಮೆಂಟ್ ಮಾಡ್ತಾ ಇದೆ. Because ಯಾವುದೋ ಒಂದು ಪಕ್ಷ ಅನೌನ್ಸ್ ಮಾಡಿ ಅಧಿಕಾರವನ್ನ ಪಡ್ಕೊಳ್ತಾರೆ ಅಂದಾಗ ನಾವು ಅನೌನ್ಸ್ ಮಾಡ್ದೇನೆ ಅಧಿಕಾರ ಕಳ್ಕೊಳ್ಬೇಕಾಗತ್ತೆ ಅನ್ನುವಂತ ಭಯ ಅವ್ರಿಗೂ ಇದ್ದೇ ಇರುತ್ತೆ. ಹಾಗಾಗಿ ಅನೌನ್ಸ್ಮೆಂಟ್ ಅನ್ನ ಮಾಡ್ತಾರೆ. ಖಂಡಿತ ಫ್ರೀ ಬಿ ಕೊಡೋದ್ರಲ್ಲಿ ತಪ್ಪಿಲ್ಲ. ನಾನು ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೀನಿ ಫ್ರೀ ಬೀಸ್ ಬಗ್ಗೆನೆ. ಫ್ರೀ ಬೀಸ್ ಅಲ್ಲಿ ಈ ಎರಡು ಟೈಪ್ ಆಫ್ ಫ್ರೀ ಬೀಸ್ ಇರುತ್ತೆ, merit freebies, non merit freebies.
ಮೆರಿಟ್ ಫ್ರೀಬೀಸ್ ಅನ್ನ ಕೊಟ್ರೆ ಅದು ಖಂಡಿತ ಎಕಾನಮಿಗೆ ಪಾಸಿಟಿವ್ ಆಗಿರುತ್ತೆ. ಅಂದ್ರೆ ಈಗ ಬಡವರಿಗೆ ರೇಷನ್ ಅನ್ನು ಕೊಡ್ತಾರೆ ಬಿ ಪಿ ಎಲ್ ಕಾರ್ಡ್ ಇರುವಂತವ್ರಿಗೆ. ಹಾಗೆ ಹಾಸ್ಪಿಟಲ್ಸ್ ಅಲ್ಲಿ ಕೆಲವೊಂದು ಡಿಸೀಸಸ್ ಗೆ ಫ್ರೀ ಟ್ರೀಟ್ಮೆಂಟ್ ಇರುತ್ತೆ. ಹಾಗೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಅನ್ನು ಕೊಡ್ತಾರೆ ಓದ್ಲಿಕ್ಕೆ. ಇವೆಲ್ಲವೂ ಕೂಡ ಮೆರಿಟ್ ಫ್ರೀ ಬೀಸ್ ಅಲ್ಲಿ ಬರುತ್ತೆ. ಹಾಗೆ ಸರ್ಕಾರದಿಂದ ಸ್ಕಿಲ್ ಡೆವಲಪ್ಮೆಂಟ್ ಮಾಡೋದು ಯೂತ್ಸ್ ಗೆ, ಮಹಿಳೆಯರಿಗೆ ಟೈಲರಿಂಗ್ ಟ್ರೈನಿಂಗ್ ಕೊಡೋದಾಗ್ಬೋದು, ಹಾಗೆ ಇತರೆ ಸ್ಕಿಲ್ಫುಲ್ ಜಾಬ್ ಗಳನ್ನ ಮಾಡ್ಲಿಕ್ಕೆ ಟ್ರೈನಿಂಗ್ ಕೊಡೋದಾಗ್ಬೋದು. ಸರ್ಕಾರ ಅದಕ್ಕೆಲ್ಲ ಪೇ ಮಾಡಿ ಟ್ರೈನಿಂಗ್ ಕೊಡೋ ಅಂತ ಕೆಲಸ ಮಾಡುತ್ತೆ. ಇವು ಎಲ್ಲಾನು ಕೂಡ ಮೆರಿಟ್ ಫ್ರೀ ಬೀಸ್ ಆಗಿರುತ್ತೆ. ಯಾಕಂದ್ರೆ ಅವರು ಅದರ ಮೇಲೆ ಸಂಪಾದನೆ ಮಾಡುವಂತ ಶಕ್ತಿಯನ್ನು ಪಡ್ಕೊಳ್ತಾರೆ. ಅದು ಖಂಡಿತ ಬಿಗ್ ಪಾಸಿಟಿವ್ ಆಗುತ್ತೆ ದೇಶಕ್ಕೆ ಹಾಗೂ ರಾಜ್ಯಕ್ಕೆ. But non merit freebies just ಜನರನ್ನ ಅಟ್ರಾಕ್ಟ್ ಮಾಡುವಾಗಿರುತ್ತೆ. ಯಾವುದೇ ಒಂದು ಗುಡ್ ಎಕಾನಮಿ ಅಂತಂದ್ರೆ ಮೆರಿಟ್ ಫ್ರೀಬೀಸ್ ಅನ್ನ ಖಂಡಿತ ಕೊಡಬೇಕು ಅವಶ್ಯಕತೆ ಇರೋರ್ಗೆ. ನಾನ್ ಮೆರಿಟ್ ಫ್ರೀಬೀಸ್ ಯಾವತ್ತೂ ಒಳ್ಳೇದಲ್ಲ ಲಾಂಗ್ ಟರ್ಮ್ ಅಲ್ಲಿ. ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಒಂದಷ್ಟು ಅನುಕೂಲಗಳನ್ನ ತಂದು ಕೊಡಬಹುದು ಜನರಿಗೆ, ಬಟ್ ಲಾಂಗ್ ಟರ್ಮ್ ಅಲ್ಲಿ ಅದೇ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಆ ಫಿಸ್ಕಲ್ ಪ್ರಾಬ್ಲಮ್ಸ್ ಲೂಮ್ ಅಂತ ಹೇಳ್ತಾ ಇದೆ ಈ ಆರ್ಟಿಕಲ್. ಬೇಕಿದ್ರೆ ಮನಿ ಕಂಟ್ರೋಲ್ ಅಲ್ಲಿ ಸಿಗುತ್ತೆ, ಇದನ್ನ ಒಂದ್ಸಲ ಓದ್ಕೊಳ್ಬಹುದು, ಸಾಕಷ್ಟು ಪಾಯಿಂಟ್ಸ್ ಕೂಡ ನಿಮ್ಗೆ ಗೊತ್ತಾಗುತ್ತೆ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ನ್ಯೂಸ್ ನೋಡಬಹುದು. Indian economy likely slow to a six quarter low of six point five percent in Q two this fiscal. ಅಂದ್ರೆ ಮನಿ ಕಂಟ್ರೋಲ್ ಪೋಲ್ ಹೇಳ್ತಿರೋ ಪ್ರಕಾರ ಬಹುಶಃ ನಮ್ಮ ಇಂಡಿಯನ್ ಎಕಾನಮಿ ಗ್ರೋತ್ ರೇಟ್ ಸ್ವಲ್ಪ ಸ್ಲೋ ಆಗಿರಬಹುದು ಈ ಕ್ವಾರ್ಟರ್ಲಿ ಅಂತ ಹೇಳ್ತಿದೆ. ಅಂದ್ರೆ ಹಲವಾರು ಎಕನಾಮಿಸ್ಟ್ಸ್ ಇದಕ್ಕೆ ವೋಟ್ ಮಾಡಿರ್ತಾರೆ, ಅದರ ಮೇಲೆ ಈ ರಿಸಲ್ಟ್ಸ್ ಪಬ್ಲಿಷ್ ಮಾಡಿರ್ತಾರೆ. ಬಹುಶಃ ಸಿಕ್ಸ್ ಕ್ವಾರ್ಟರ್ ಲೋಗೆ ನಮ್ಮ ಜಿ ಡಿ ಪಿ ಅಥವಾ ಎಕಾನಮಿ ಗ್ರೋತ್ ರೇಟ್ ಡೌನ್ ಆಗಿರ್ಬೋದು, ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟ್ ವರೆಗೂ ಬರ್ಬೋದು ಈ ಸಲ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನ ಇವರು ಕೊಡ್ತಿದ್ದಾರೆ. ನೋಡೋಣ, ಇಪ್ಪತ್ತೊಂಬತ್ತನೇ ತಾರೀಕು ರಿಲೀಸ್ ಆಗುತ್ತೆ, ಆಗ ನಮ್ಗೆ ಇನ್ನು ಪ್ರಾಪರ್ ಆಗಿ ಗೊತ್ತಾಗುತ್ತೆ ಕೂಡ. ಸರಿ ಗೆಳೆಯರೆ, ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.